ನನ್ನ ಹೆಸರು ವೆಂಕಟೇಶ್ ನಾಯಕ್ ಅಸ್ಕ್ಯಾಳ್, ರಾಯಚೂರು ಜಿಲ್ಲಾ ಕರಡು ಸಮಿತಿ ಜಿಲ್ಲಾಧ್ಯಕ್ಷರು. ನಾನು ವಿಷಯ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬಯಸುವುದೇನೆಂದರೆ, ಮೊದಲಿಗೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಹಾಗೂ ನಮ್ಮ ಜಿಲ್ಲೆಯ ರಾಯಚೂರು ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಇರತಕ್ಕಂಥ ಭಾಗದಲ್ಲಿ ನಮ್ಮ ವಾಲ್ಮೀಕಿ ಸಮಾಜ ಬಹುಸಂಖ್ಯಾತರಾಗಿದ್ದು, ಇವತ್ತೊಂದು ದಿವಸ ನಮಗೆ ಇವತ್ತಿನವರೆಗೆ ಯಾವುದೇ ಸ್ಕೀಮ್ಗಳು, ತಾವೇನು ಹೇಳ್ತಾ ಇರಾ, SC STಗೆ ಜನಗಳಿಗೆ ಭಾಳಷ್ಟು ಸ್ಕೀಮ್ಗಳು ಕೊಡ್ತಾ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ನೋಡಿದ್ರೆ ಫಂಡ್ಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೂ ಯಾವುದೇ ಕಾರಣಕ್ಕೂ ಇವತ್ತಿನವರೆಗೆ ಒಂದು ವರ್ಷ ಆದ್ರೂ ಕೂಡ ಒಂದು ಬೋರ್ವೆಲ್ಲು ಇದು ಮಾಡಿ ಇರೋದಿಲ್ಲ. ಏಕೆ? ಆ ಕಾರಣದಿಂದ ದಯವಿಟ್ಟು ತಾವುಗಳು ಮುತ್ಸಜ್ಜಿ ವಹಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರಾಗಲಿ, ಮುಖ್ಯಮಂತ್ರಿಗಳು ಸಾಹೇಬರಾಗಲಿ, ಅಥವಾ ನಮ್ಮ ಜಿಲ್ಲೆಯ ಪ್ರತಿನಿಧಿಗಳಾದಂಥ ಶಾಸಕರುಗಳಾದಂಥ ಅವರಾಗಲಿ, ಸಚಿವರುಗಳಾದಂಥ ಅವರಾಗಲಿ, ಯಾರೇ ಇರಲಿ, ಒಟ್ಟಾರಾಗಿ ಸರ್ಕಾರದಲ್ಲಿರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಎಚ್ಚೆತ್ಕೊಂಡು, ಸರ್, ತಾವು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಎಲ್ಲರಿಗೆ MLAಗಳಿಗೆ ಕೋಟಾ ಕೊಟ್ಟಂಗ ಎಲ್ಲ ಅದೇ ರೀತಿ ಬಜೆಟ್ ಹಂಚ್ತೀರಿ ಸರ್. ಅದು ಹಂಗೆ ಸಾಲ ಆಗಂಗಿಲ್ಲ. ದಯವಿಟ್ಟು ಇಲ್ಲಿ ಜನಗಣಿತದ ಆಧಾರದ ಮೇಲೆ ನೀವು ಸ್ಕೀಮ್ಗಳು ಕೊಡ್ರಿ ಹೊರತು ಎಲ್ಲ MLAಗಳು ಕೊಟ್ಟಂಗ ಅದೇನೋ ಒಂದು ನಾಲ್ಕು ಕೊಡೋದು, ನಾಲ್ಕು ಬಿಡೋದು, ಇಂಥವೆಲ್ಲ ಬೇಡ. ನಮ್ಮ ಜನಗಣಿತ ಅನುಗುಣವಾಗಿ ನೀವು ಬಜೆಟ್ ಕೊಡಿ, ಜನಗಣಿತ ಆಧಾರದ ಮೇಲೆ ಸ್ಕೀಮ್ಗಳು ಕೊಡಿ. ಯಾವುದೋ ಒಂದು ಕಾರ್, ಒಂದು ಎರಡು ಕಾರ್ ಕೊಡೋದು, ಯಾವುದೋ ಒಂದು ಐದು ಬೋರ್ವೆಲ್ ಕೊಡೋದು, ಇದು ಇಂಥದ್ದು ಮಾಡಿದರೆ ನಮ್ಮ ಸಮಾಜ ಉದ್ಧಾರ ಆಗಂಗಿಲ್ಲ, ನೀವು ಕೊಟ್ಟಂಗೂ ಆಗಂಗಿಲ್ಲ. ದಯವಿಟ್ಟು ತಾವುಗಳು ಸ್ಕೀಮ್ಗಳ ಬಗ್ಗೆ ಈ ಜನಗಣಿತ ಆಧಾರದ ಮೇಲೆ ಬಜೆಟ್ ಕೊಡಿ. ಜನಗಣಿತದ ಆಧಾರದ ಮೇಲೆ ನಮಗೆ ಫಲಾನುಭವಿಗಳು ತಟ್ಟುವಂಥ ಸ್ಕೀಮ್ಗಳು ಜಾಸ್ತಿ ಮಾಡಬೇಕು ಈ ಭಾಗದಲ್ಲಿ. ಅದು ಒಂದು ಪಾಯಿಂಟ್. ಆದರೆ ಮತ್ತು ರಾಜನಹಳ್ಳಿ ಮಠದಲ್ಲಿರ್ತಕ್ಕಂಥ ಏನು ಜಾತ್ರೆ ಸಲುವಾಗಿ ನಮ್ಮ ಗುರುಗಳು ಸರ್ಕಾರದಿಂದ ಅನುದಾನ ತಗೊಳ್ತಾ ಇದ್ದಾರೆ. ಇಲ್ಲಿಗೆ ಸುಮಾರು 35 ಕೋಟಿ ತಗೊಂಡಿದ್ದಾರೆ, ಏನೂ ನಮಗೆ ಪ್ರಯೋಜನ ಆಗಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರದವರು ಸಾವಿರಾರು ಕೋಟಿ ಅನುದಾನವನ್ನು ಮೀಸಲಿಟ್ಟು ನಮ್ಮ ಸಮಾಜಕ್ಕೆ ಮೆಡಿಕಲ್ ಕಾಲೇಜು ಅಥವಾ ಇದು ಇಂಜಿನಿಯರಿಂಗ್ ಕಾಲೇಜುಗಳು ಅಥವಾ KAS IAS ಮಾಡ್ಕೊಳ್ಳೋಕೆ, ಶಾಖಾ ಮಠಗಳು ಮಾಡಲಿಕ್ಕೆ ಇಂಥದಕ್ಕೆ ಬಜೆಟ್ ಕೊಡಿ ಹೊರತು ನೀವು ಯಾವುದೇ ಕಾರಣಕ್ಕೂ ರಾಜನಹಳ್ಳಿ ಮಠಕ್ಕೆ ಜಾತ್ರೆ ಸಲುವಾಗಿ ಕೊಡಬಾರ್ದು. ಹಂಗೆ ಏನಾದರೂ ಈ ಸರ್ಕಾರ ಕೊಟ್ಟಿದ್ದಾದರೆ ನಾವು ಕಲ್ಯಾಣ ಕರ್ನಾಟಕದವರು ಮುಂದಿನ ದಿನಮಾನಗಳಲ್ಲಿ ಅದು ನಿಮಗೆ ಗೊತ್ತು. ಇದು ಮಾತ್ರ ಖಂಡಿತ ಒಬ್ಬ ವ್ಯಕ್ತಿನೂ ಬರಲ್ಲ ಈ ಭಾಗದಲ್ಲಿ ನಿಮಗೆ. ಇದು ಎಚ್ಚರ ನಮ್ದು. ಅದು ಒಂದು ಸುಳ್ಳು ಜಾತಿಯಲ್ಲಿ ತಾಂಡವಾಡುತ್ತದೆ. ಪ್ರತಿದಿನ ಇಲ್ಲಿ ಸುಮಾರು ಜನಗಳು ಬರೀ ಸುಳ್ಳು ಜಾತಿ ತಗೊಂಡು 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 ಅತ್ಯಂತ ನಮ್ಮ ಟ್ರೈಬಲ್ನಲ್ಲಿ ನಾವೇನಿದ್ದೀವಿ, ಈ ಬುಡಕಟ್ಟು ಜನಾಂಗದವ್ರನ್ನ, ST ಜನಾಂಗದವ್ರನ್ನ ಹಾಳು ಮಾಡ್ತಾ ಇದ್ದೀರಲ್ರಿ. ದಯವಿಟ್ಟು ಇದನ್ನ ಎಚ್ಚೆತ್ತುಕೊಳ್ಳಿ. ಇದೇ ರೀತಿ ನೀವು ಮೊದಲಿಗೆ ಒಂದು ಸರ್ತಿನೂ ಕೂಡ ಸರ್ಕಾರ ಬಂದಂಗೆ ಹಿಂಗೆ ಮೀಸಲಾತಿ ಕೊಡಲಿಲ್ಲ. ಬಟ್ ಬರೀ ನಮ್ಮ ಸಮಾಜದಲ್ಲಿ ಸೇರಿಸೋಕೆ 39 ಜಾತಿಗಳನ್ನು ಕಳಿಸಿದಿರಿ, ಎಷ್ಟೆಷ್ಟೋ ಜಾತಿಗಳನ್ನು ಶಿಫಾರಸು ಮಾಡಿದಿರಿ, ಎಲ್ಲರನ್ನು ಸೇರಿಸ್ಬೇಕು ಸೇರಿಸ್ಬೇಕು ಅಂತಿರಲ್ಲ. ಇವತ್ತಿನವರೆಗೆ 7 ಪಾಯಿಂಟ್ ಕೊಟ್ಟಿದ್ದೀರಾ? ಅದೇನಾದರೂ 9 ಶೆಡ್ಯೂಲ್ನಲ್ಲಿ ನೋಟಿಫಿಕೇಶನ್ ಆಗಿ ರಾಜ್ಯದಲ್ಲಿಂದ ಈಗ ರಾಷ್ಟ್ರದಿಂದ ಏನಾದರೂ ಅನುಮೋದನೆ ಪಟ್ಟಿದ್ದೀರಾ? ಏನೂ ಇಲ್ಲ. ನೀವು ಏನಾದರೂ 7.9 ಶೆಡ್ಯೂಲ್ನಲ್ಲಿ ಸೇರಿಸಲಿಲ್ಲ ಅಂದರೆ ಹಾಗೂ ಈ 53 ಜಾತಿಗಳೇ ಒಳಗೊಂಡು 7 ಪಾಯಿಂಟ್ ಏನು ಕೊಟ್ಟಿದ್ದಾರಲ್ಲ, ಅದಾಗಲೇಬೇಕು. ಹಾಗೂ ಮತ್ತೆ ನಮಗೆ ಸೇರಿಸಿದ ಮೇಲೆ ಬೇರೆಯವ್ರು ಯಾರಾದರೂ ವರ್ಗದವ್ರು ಬಂದ್ರು ಕೂಡ ಅವರು ಮೀಸಲಾತಿ ತಗೊಂಡು ಬರಲಿ, ಸ್ವಾಗತ. ಅದನ್ನು ಬಿಟ್ಟು ನೀವು ಈ ಥರ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸೋದು ಗ್ಯಾರಂಟಿ. ಈ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಸೀಟ್ನೂ ಬರಲ್ಲ. ಇದು ನಮ್ಮ ಚಾಲೆಂಜ್ ಇದು. ಇವತ್ತು ನಮ್ಮ ಸಮಾಜದವ್ರನ್ನ ಏನೋ ಒಂದು ಹಗರಣ ಮಾಡ್ಯಾರ ಅಂತೇಳಿ ರಾಜೀನಾಮೆ ಕೊಡಿಸಿದ್ರಿ. ಇವತ್ತಿನ ದಿವಸ ಬೇರೆ ನಿಮ್ಮ ಮೇಲೆ ಅಲಿಗೇಷನ್ ಇದ್ರೂ ಕೂಡ ಹಂಗೆ ಇದ್ದೀರ. ಆದ್ರೂ ಕೂಡ ಅದು ಇನ್ನೂ ಧ್ವನಿ ಎತ್ತಿಲ್ಲ. ನಮಗೆ ಇವತ್ತು ಎಷ್ಟೋ ಕೋಟಿಗಳು ಹಗರಣ ಆದ್ರೂ ಧ್ವನಿ ಎತ್ತಿಲ್ಲ. ಆದ್ರೂ ಕೂಡ ನಮ್ಮ ಮಕ್ಕಳ ಸಲುವಾಗಿ ನೀವು ಮೊದಲು ಆ ಅನುದಾನವನ್ನು ಸಾವಿರಾರು ಕೋಟಿ ಮೀಸಲಿಟ್ಟು ಎಲ್ಲ MLAಗಳು ಹೋರಾಟ ಮಾಡಲಿಲ್ಲ ಅಂದ್ರೆ ನೀವು ಮುಂದಿನ ದಿನಮಾನಗಳಲ್ಲಿ ಯಾರು ನೀವು ಗೆಲ್ಲೋದಿಲ್ಲ. ಇದು ಬರೆದಿಟ್ಟುಕೊಂಡ್ರೆ ಇದು ವೆಂಕಟೇಶ್ ನಾಯಕ್ ಇದೊಂದು ಶಾಸನ. ನೀವು ಪಾತಾಳಕ್ಕೆ ತುಳಿತೀವಿ ನಾವು, ಇದರ ಎಚ್ಚರ. ಜೈ ವಾಲ್ಮೀಕಿ, ಜೈ ಭೀಮ್.